ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಲೈಕ್ ಯಾವುದೇ ಥರ ಲೈವ್ ಮಾರ್ಕೆಟಲ್ಲಿ ಕಾಲ್ ಟಿಪ್ಸ್ ಇಲ್ಲ, ಲೈವ್ ಮಾರ್ಕೆಟಲ್ಲಿ ಬಂದು ಲೈಕ್ ಯೂಟ್ಯೂಬ್ ಲೈವ್ ಸ್ಟ್ರೀಮಿಂಗ್ ಮಾಡೋದಿಲ್ಲ. ಸೊ ನನಗೇನು ಗೊತ್ತಿದೆ ಅದನ್ನು ನಾನು ಕಲಿಸ್ತಾ ಇದ್ದೀನಿ. ಕಲಿಬೇಕು ಅನ್ನೋರು ನಂದು ಇವತ್ತಿಂದ ಫ್ರೆಶ್ ಬ್ಯಾಚ್ ಜಾಯ್ನ್ ಸ್ಟಾರ್ಟ್ ಆಗುತ್ತೆ. ಸೊ ಜಾಯ್ನ್ ಆಗಬೇಕು ಅನ್ನೋರು ಕಂಪ್ಲೀಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಕಂಪ್ಲೀಟ್ ರೀಡ್ ಮಾಡಿ. ಕಂಫರ್ಟಬಲ್ ಅನಿಸಿದರೆ ನೀವು ನನಗೆ ಮೆಸೇಜ್ ಮಾಡಿ ಜಾಯ್ನ್ ಆಗ್ಬೋದು. So it's up to you, no force. Like ಕಲಿಯೋ ಕಡೆ ಫೋಕಸ್ ಮಾಡಿ. ಡೆಫಿನೆಟಾಗಿ ಮಾರ್ಕೆಟಲ್ಲಿ ಕೂಡ ನಿಮಗೂ ಏನಾಗ್ತಿದೆ ಮಾರ್ಕೆಟಲ್ಲಿ ಅನ್ನೋದು ಒಂದು ಪಿಕ್ಚರ್ ಪರ್ಫೆಕ್ಟ್ ನಾಲೆಡ್ಜ್ ಕೂಡ ಬರುತ್ತೆ. ಎಲ್ಲಿ ತನಕ ಕಲಿಯೋಕ್ಕೆ ಫೋಕಸ್ ಮಾಡಲ್ಲ, it's difficult ಆಗೇ ಆಗುತ್ತೆ ಮಾರ್ಕೆಟಲ್ಲಿ. ಅಷ್ಟು ಈಸಿ ಅನಿಸೋದಿಲ್ಲ ನಿಮಗೆ ಮಾರ್ಕೆಟು ಟ್ರೇಡ್ ಮಾಡಲಿಕ್ಕೆ, ಓಕೆನಾ? ಸೊ ಇವತ್ತಿಂದು like almost profit or loss ಹೇಳ್ಬೇಕಂದ್ರೆ ಅದಕ್ಕಿಂತ ಮುಂಚೆ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸೊ ಲಕ್ಷ್ಮಿ ಇವತ್ತು ನಿಮಗೂ ಸಿಗಲಿ. ಆಲ್ಮೋಸ್ಟ್ ಇವತ್ತು ಸ್ಟಾಕ್ ಮಾರ್ಕೆಟಲ್ಲಿ ನೀವು ಒಂದು ಪಾಸಿಟಿವ್ ಆಗಿ ಕ್ಲೋಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಎಸ್ಪೆಷಲಿ ಯಾಕೆಂದರೆ ಇವತ್ತು ಫ್ರೈಡೇ ವೀಕೆಂಡಲ್ಲಿ ನೀವೇನಾದರೂ ಲಾಸ್ ಮಾಡ್ಕೊಂಡ್ರಿ ಅಂದರೆ <clears throat> ಅದು ನಿಮಗೆ 2 ದಿನ like Saturday Sunday that mind ನಿಮ್ಮ ಮೈಂಡಲ್ಲಿ ಇದ್ದೇ ಇರುತ್ತೆ. ಸೊ ಅದರಿಂದ ಹೊರಗಡೆ ಬನ್ನಿ, ಫೋಕಸ್ ಆನ್ ಲರ್ನಿಂಗ್. ಫ್ರೈಡೇ ದಿನ ಆದಷ್ಟು ಪೊಸಿಷನ್ ಲೈಟ್ ಮಾಡ್ಕೊಳ್ಳಿ, because Monday to Friday ಒಂದು ಲೆಕ್ಕ ಆದರೆ ಫ್ರೈಡೇ ಸ್ಯಾಟರ್ಡೇ ಸಂಡೇ ಒಂದು mind set, that is Indian stock market ಅದು. ಸೊ ಹಾಗಾಗಿ ಲೈಕ್ ನಿಮಗೆ ಫಾರೆಕ್ಸ್ ಅಲ್ಲಿ ಇಲ್ಲಿ ಆದರೆ ನಿಮಗೆ 24 ಅವರ್ಸ್ ಮಾರ್ಕೆಟ್ ಇರುತ್ತೆ, ಕ್ರಿಪ್ಟೋ ಆದರೆ 24 ಅವರ್ಸ್ ಮಾರ್ಕೆಟ್ ಇರುತ್ತೆ, ಗೋಲ್ಡು ಫಾರೆಕ್ಸ್ ಗೋಲ್ಡ್ ಮಾತ್ರ ನಿಮಗೆ 2 days holidays ಇದ್ದೇ ಇರುತ್ತೆ. ಕ್ರಿಪ್ಟೋ I guess crypto ಒಂದೇ ನಿಮಗೆ 24 ಅವರ್ಸ್ ವರ್ಕ್ ಮಾಡ್ಬೋದು. ಓಕೆ, ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಹೇಳೋದಾರೆ I just done for the day, almost happy. ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ನಂದೂ ಇಲ್ಲ. Like market big gap up ಆದ್ದರಿಂದ ಎಕ್ಸ್ಪೆಕ್ಟೇಷನ್ ಇತ್ತು ಒಂದು ಸೆಲ್ಲಿಂಗ್ ಪ್ರೆಷರ್ ಕೂಡ ಬರ್ಬೋದು ಅಂತ. ಅದಕ್ಕೆ I just made it very fast scalping ಮಾಡ್ಕೊಂಡು ಕ್ಲೋಸ್ ಮಾಡಿದ್ದೀನಿ. ಏನಕ್ಕೆ ಅಂದರೆ ಲೈಕ್ ಮಾರ್ಕೆಟ್ ಯಾಕೆ ನಾನು ಸೆಲ್ಲಿಂಗ್ ಪ್ರೆಷರ್ ಬರುತ್ತೆ ಅಂತ ಹೇಳಿದೆ ಅನ್ನೋದು ಕೂಡ ನಿಮಗೊಂದು ಗೈಡ್ ಮಾಡ್ತೀನಿ ನೋಡಿ. It's a pure probability business. Market ಅನ್ನೋದು ಒಂದು ಪ್ರಾಬಬಿಲಿಟಿ ಬಿಸ್ನೆಸ್ಸು. ಹಾಗಾಗಿನೇ ಸೊ ನನಗೂ ಕೂಡ ಇವತ್ತು ವರಮಹಾಲಕ್ಷ್ಮಿ ದಿನ, ಲಕ್ಷ್ಮಿ ಕೂಡ ನನಗೂ ವರ ಕೊಟ್ಟಿದ್ದಾಳೆ, ಅದಕ್ಕಿಂತ ಬೇರೆ ಬೇಕಿಲ್ಲ. ಸೊ ಇವತ್ತಿಂದು ನಿಮಗೆ ಮಾರ್ಕೆಟ್ ಚಾರ್ಟ್ ರೀಡಿಂಗ್ ಸ್ಕಿಲ್ನ ತುಂಬ ಸಿಂಪಲ್ ಲಾಜಿಕಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ನಿಮಗೆ ಮಾರ್ಕೆಟ್ ಓಪನ್ ಆಗಿರೋದೆಲ್ಲಿ? ಇಲ್ಲಿಂದ ಆಲ್ಮೋಸ್ಟ್ ನಿಮಗೆ ಮಾರ್ಕೆಟ್ ಎಷ್ಟು ದೂರ ಟ್ರಾವೆಲ್ ಮಾಡಿದೆ? It is like near to almost ಒಂದು 250 ಪಾಯಿಂಟ್ಸಾ? Okay, 24 150, 24 400, 3 250, 350, 400, almost like ನಿಮಗೊಂದು 250 point. Market gap up itself ನಿಮಗೆ ಒಂದು 200 ಪಾಯಿಂಟ್ ಗ್ಯಾಪ್ ಅಪ್ ಆಗಿತ್ತು. ಸೊ ಹಾಗಾಗಿನೇ ಸೊ ಅದನ್ನು ನೋಡಬೇಕು ಅಂದ್ರೂ ಜಸ್ಟ್ ನಂದು ಫಸ್ಟ್ ಕ್ಯಾಂಡಲ್ ಗ್ಯಾಪ್ ಫಿಲ್ಲಿಂಗ್ ಇಂಡಿಕೇಟರ್ನ ಕ್ಲೋಸ್ ಮಾಡಿದರೆ I can get it. Okay, I guess some okay. So ಇವಾಗ ನಿಮಗೆ ಹೇಳೋದಾದರೆ ಮಾರ್ಕೆಟಲ್ಲಿ ಎಕ್ಸಾಕ್ಟ್ ಮಾರ್ಕೆಟು ಇಷ್ಟು ದೂರ ಓಪನ್ ಆಗಿ ಆಲ್ರೆಡಿ ಮಾರ್ಕೆಟ್ ಮೂವ್ ಆಗಿತ್ತು. ಸೊ ಅದಕ್ಕೆ ನಾನು ಆ್ಯಕ್ಚುಲಿ ಮೇಜರಾಗಿ ಏನು ಥಿಂಕ್ ಮಾಡಿದೆ, ಇಲ್ಲಿ ಮಾರ್ಕೆಟಲ್ಲಿ ನಿಮಗೆ ಎಕ್ಸಾಕ್ಟಾಗಿ ಮಾರ್ಕೆಟು ಎಲ್ಲಿ ಈ ಲೆವೆಲ್ನ ಬ್ರೇಕ್ಔಟ್ ಆಗ್ತಿದ್ದಂಗೆ ಇದೊಂದು ನಾವು ಲಾಸ್ಟು ಶಾರ್ಪ್ ಸೆಲ್ಲಿಂಗ್ ಝೋನ್ ಆಗಿತ್ತು. ಇಲ್ಲಿಂದ ಮಾರ್ಕೆಟ್ ತುಂಬ ಫಾಸ್ಟ್ ಕೆಳಗಡೆ ಬಿದ್ದಿತ್ತು. ಹಾಗಾಗಿ ಈ ಲೆವೆಲ್ನ ಬ್ರೇಕ್ಔಟ್ ಆದರೆ ಡೆಫಿನೆಟಾಗಿ ಒಂದು ಪ್ರಾಫಿಟ್ ಬುಕ್ಕಿಂಗ್ ಕವರಿಂಗ್ ಬರುತ್ತೆ ಅಂತ. So at the money strike price ನನಗೆ nearest at the money strike price ಇದ್ದಿದ್ದು 24,350. ಅದನ್ನೇ ನಾನು ಟ್ರೇಡ್ ಮಾಡಿರೋದು ಕೂಡ. ಅಲ್ಲಿಂದ ನಾನು ಆಲ್ಮೋಸ್ಟ್ ಇಲ್ಲಿ ಬಂದಾಗಲೇ ಟ್ರೇಡ್ ಮಾಡಿದೆ, ಒಂದು ಫಾಸ್ಟ್ ಸ್ಪೈಕ್ ಮೂವ್ ಸಿಗ್ಬೋದು ಅಂತ. ಒಂದು ಉತ್ತಮವಾದ ಮೂನೆ ಕೊಡ್ತದೆ, ಆ್ಯಕ್ಚುಲಿ ತುಂಬ ಉತ್ತಮವಾದ ಮೂನೆ ಕೊಡ್ತು. ಸೊ ಹಾಗಾಗಿನೇ I just finish my day. Almost ಈ ಕ್ಯಾಂಡಲ್ ನಾನು ಕ್ಯಾಪ್ಚರ್ ಮಾಡಿಕೊಂಡು ಕ್ಲೋಸ್ ಮಾಡಿದ್ದೀನಿ. ರೀಸನ್ ಇಷ್ಟೇ, ತುಂಬ ಗ್ರೀಡಿನೆಸ್ ಇರಬಾರ್ದು ಮಾರ್ಕೆಟಲ್ಲಿ. ಆಲ್ವೇಸ್ ಕಂಫರ್ಟಬಲ್ ಫೀಲ್ ಯಾವಾಗ ಆಗುತ್ತೆ ಅಂದರೆ ನಮಗೆ ಗ್ರೀಡಿನೆಸ್ ಇಲ್ಲ, ಸಾಕಪ್ಪ ಮಾರ್ಕೆಟ್ ಏನು ಕೊಟ್ಟಿದೆ that's enough for us ಅಂತ ಯಾವಾಗ ಅನಿಸುತ್ತೆ ಆವಾಗ ಹ್ಯಾಪಿ. ಮತ್ತು ಮಾರ್ಕೆಟ್ ಎಲ್ಲಿಂದ ಬಂದು ಸಪೋರ್ಟ್ ತೊಗೊಂಡಿದೆ, ಎಕ್ಸಾಕ್ಟ್ ನಮ್ಮದೊಂದು ಸಪೋರ್ಟ್ ಏನಿದೆಯಲ್ಲ ಆ ಲೆವೆಲಿಂದ ಮಾರ್ಕೆಟ್ ಬೌನ್ಸ್ ಆಗ್ತಿದೆ. ಇಲ್ಲೂ ಏನು ಕಡಿಮೆ ಬೌನ್ಸ್ ಆಗಿಲ್ಲ, ಇದರಲ್ಲಿ ಆಲ್ಮೋಸ್ಟ್ 10ರಿಂದ 15 ಪಾಯಿಂಟ್ ಕ್ಯಾಪ್ಚರ್ ಮಾಡ್ಬೋದಿತ್ತು ಈಸಿಯಾಗಿ. So once I trade done, I won't trade it again. Resistance ಎಲ್ಲಿಂದ ತೊಗೊಂಡಿದೆ, ಅಗೇನ್ ಈ ಲೆವೆಲಿಂದಲೇ ತೊಗೊಂಡಿದೆ. It means ಮಾರ್ಕೆಟಲ್ಲಿ ಈ level up and down dance ಮಾಡುತ್ತೆ. ಸೊ ಈ ಲೆವೆಲ್ನ ಬ್ರೇಕ್ಔಟ್ ಮಾಡಲೂಬೋದು ಮಾರ್ಕೆಟಲ್ಲಿ, ಈ ಲೆವೆಲ್ನ ಬ್ರೇಕ್ ಡೌನ್ ಮಾಡಲೂಬೋದು. ಸೊ ಒನ್ಸ್ ನಿಮಗೆ ಟ್ರೇಡಿಂಗ್ ಡನ್, ಅದ್ರ ಬಗ್ಗೆ ಥಿಂಕ್ ಮಾಡಿಬಿಡಿ. ಏನಕ್ಕೆ ಈ ಸೆಲ್ಲಿಂಗ್ ಎಕ್ಸ್ಪೆಕ್ಟೆಡ್ ಇದೆ ಅಂತ ಕೂಡ ಹೇಳ್ತೀನಿ ಕೇಳಿ. ರೀಸನ್ ಇಷ್ಟೇ, ಮಾರ್ಕೆಟು ಇಲ್ಲೆಲ್ಲ ಓಪನ್ ಆಗಿ ಪ್ರೈಸ್ ಆ್ಯಕ್ಷನ್ ಈ ಥರ higher high higher low higher high higher low ಮಾಡ್ಕೊಂಡು ಹೋಗಿದ್ದಿದ್ರೆ ನಿಮಗೆ ಪ್ರೈಸ್ ಆ್ಯಕ್ಷನ್ ಪ್ರಕಾರ ಮಾರ್ಕೆಟ್ ಸಸ್ಟೈನ್ ಆಗ್ತಿತ್ತು. ಇವಾಗ ಏನಾಗಿದೆ, ಡೈರೆಕ್ಟ್ ಗ್ಯಾಪ್ ಅಪ್ ಆಗಿದೆ. ಡೈರೆಕ್ಟ್ ಗ್ಯಾಪ್ ಅಪ್ ಆದಾಗ ಆಲ್ಮೋಸ್ಟ್ ಈ ಲೆವೆಲ್ ಕ್ರಾಸ್ ಆಗ್ತಿದ್ದಂಗೆ ಸೆಲ್ಲರ್ಸ್ ಏನು ಅಗ್ರೆಸಿವ್ ಟಾಪ್ ಟು ಸೆಲ್ಲಿಂಗ್ ಮಾಡ್ಕೊಂಡು ಬಂದಿದ್ರು ಅವ್ರುಗಳೆಲ್ಲ ವ್ಯಾನಿಷ್ ಆಗಿದ್ದಾರೆ ಮಾರ್ಕೆಟಲ್ಲಿ, ಯಾರೂ ಇಲ್ಲ ಅಲ್ಲಿ. ಸೊ ಅವ್ರುಗಳು ಮಾರ್ಕೆಟಲ್ಲಿ ಇಲ್ಲ ಅಂದರೆ ಮಾರ್ಕೆಟ್ ಮತ್ತೆ ಮೂವ್ ಆಗಬೇಕು ಅಂದರೆ ಫ್ರೆಶ್ ಲೆವೆಲ್ಸ್ಗಳನ್ನ ಕ್ರಿಯೇಟ್ ಮಾಡಬೇಕು. It means ಸ್ವಲ್ಪ ಸೈಡ್ ವೇಸ್ ಆಗಿ ಅಪ್ ಆರ್ ಡೌನ್ ಹೋಗಬೇಕು. ಅದೇ ರೀಸನ್ಗೆ ಮಾರ್ಕೆಟಲ್ಲಿ complete again sellers second time push ಮಾಡ್ತಿದ್ದಾರೆ ಮಾರ್ಕೆಟ್ನ ಡೌನ್ ಸೈಡಿಗೆ ತರಲಿಕ್ಕೆ. ಸೊ ಸೇಮೇ market slowly slowly down side ಬಂದಿದೆ ಅಷ್ಟೇ. ಸೊ ಇಲ್ಲಿಂದ ಮಾರ್ಕೆಟಲ್ಲಿ ನಿಮಗೆ ಸೆಲ್ಲಿಂಗ್ ಸೈಡ್ ಎಲ್ಲಿ ನೋಡ್ಬೋದು? ಓಕೆ, ಇಲ್ಲಿ ಇಷ್ಟೆಲ್ಲ ಆದಮೇಲೆ ನಾವು ನೆಕ್ಸ್ಟು ಸೆಲ್ಲಿಂಗ್ ಸೈಡನ್ನು ಮುಗಿಸಿ ಆಲ್ರೆಡಿ ಸೆಲ್ಲಿಂಗ್ ಒಂದು ಬೆಳಗ್ಗೆ ಬೈಯರ್ಸ್ಗೂ ಪ್ರಾಫಿಟ್ ಕೊಟ್ಟಿದೆ, ಸೆಲ್ಲರ್ಸ್ಗೂ ಪ್ರಾಫಿಟ್ ಕೊಟ್ಟಿದೆ ಮಾರ್ಕೆಟು. ಫ್ರೈಡೇ ಆದ್ದರಿಂದ ಏನಾಗ್ಬೋದು, ಮೋಸ್ಟ್ ಪ್ರಾಬಬ್ಲಿ ಸೈಡ್ ವೇಸ್ ಆಗೋ ಚಾನ್ಸಸ್ ಕೂಡ ಇದೆ ಇನ್ನು ಮಾರ್ಕೆಟು. ಸೊ ಬಿ ಕೇರ್ಫುಲ್. ಅದನ್ನು ಬಿಟ್ಟು ಇನ್ನೇನು ಆಪ್ಷನ್ ಇದೆ, ಒಂದು ಬೌನ್ಸ್ ಅಂತೂ ಎಕ್ಸ್ಪೆಕ್ಟ್ ಮಾಡ್ಬೋದು, ಒಂದು ಸ್ಮಾಲ್ ಬೌನ್ಸ್ ಅಂತೂ ಬಂದರೂ ಬರ್ಬೋದು. ಸೆಲ್ಲಿಂಗ್ ಯಾವಾಗ ಮಾಡ್ಬೋದು, ಈ ಲೆವೆಲ್ನ ಬ್ರೇಕ್ಔಟ್ ಬ್ರೇಕ್ ಡೌನ್ ಆದರೆ ನೀವು ಸೆಲ್ಲಿಂಗ್ ಹೋಗ್ಬೋದು. 24,200 is the crucial level for buyers. 24,200ರಿಂದ ಕೆಳಗಡೆ ಮಾರ್ಕೆಟ್ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಡೆಫಿನೆಟಾಗಿ ಅಗೇನ್ ಸೆಲ್ಲರ್ಸ್ ಇನ್ನೂ ಅಗ್ರೆಸಿವ್ ಆಗಿ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪಿಕ್ಚರ್ ಪರ್ಫೆಕ್ಟ್ ಸಪೋರ್ಟ್ ರೆಸಿಸ್ಟೆನ್ಸ್ ಎಷ್ಟು ನೀಟಾಗಿ ವರ್ಕ್ ಆಗ್ತಿದೆ ನೋಡಿ, ಆ ಲೆವೆಲ್ನ ಟಚ್ಚಾಗಿ ಎಷ್ಟು ಫಾಸ್ಟಾಗಿ ಮೇಲೆ ಹೋಗ್ತಿದೆ ಮಾರ್ಕೆಟು. ಸೊ ಅದಕ್ಕೆ ಹೇಳೋದು, ಆ ಲೆವೆಲ್ ಕ್ಲಿಯರ್ ಕಟ್ಟಾಗಿ ನಿಮಗೆ ಈ ಲೆವೆಲ್ ನಮ್ಮದು ಏನು ಲಾಸ್ಟ್ ಸಪೋರ್ಟ್ ಇತ್ತು ಆ ಲೆವೆಲ್ನ ಟಚ್ ಆಗ್ತಿದ್ದಂಗೆ ತುಂಬ ಫಾಸ್ಟ್ ಮೂಮೆಂಟ್ ಅಪ್ ಸೈಡಿಗೆ ಕೊಡ್ತಾಯಿದೆ. ಲೈಕ್ ಇದು ನಾವೇನು ಡ್ರಾ ಮಾಡ್ಕೊಂಡು ಕೂತಿರೋದಲ್ಲ, ಆಟೋಮೆಟಿಕ್ಕಾಗಿ it's a programming, it's a clear cut price action. Price action ಎಲ್ಲಿರುತ್ತೆ ಅಲ್ಲಿ ಮಾರ್ಕೆಟ್ ಕ್ಲಿಯರ್ ಕಟ್ಟಾಗಿ ವರ್ಕ್ ಆಗುತ್ತೆ ಕೂಡ. ಅದಕ್ಕೆ ನಾನು ನಿಮಗೆ ಹೇಳಿದ್ದು. ಈಗ ನಮಗೆ ನಾನು ಮೊನ್ನೆ ಹೇಳ್ಬೇಕಂದ್ರೆ ಕಂಪ್ಲೀಟ್ ಸೈಡ್ ವೇಸ್ ಮಾರ್ಕೆಟ್. ನಿಮಗೆ ಹೇಳಿದ್ದೆ ನಾನು, ಮಾರ್ಕೆಟು ಸೈಡ್ ವೇಸ್ ಬೀಳೋ ಚಾನ್ಸಸ್ ಇದೆ, because ಒಂದು ಫಾಸ್ಟ್ ಮೂಮೆಂಟ್ ಆಗಿದೆ ಅಂತ. ಇವತ್ತು ಸೈಡ್ ವೇಸ್ ಅಂತ ನಾನು ಹೇಳೋಲ್ಲ, ಯಾಕೆಂದರೆ ಮಾರ್ಕೆಟಲ್ಲಿ ಎರಡು ಸೈಡ್ ಮೂಮೆಂಟ್ನ ಕೊಟ್ಟಾಗಿದೆ. ಸೊ ಅವತ್ತಿಗೂ ಇವತ್ತಿಗೂ ಡಿಫ್ರೆನ್ಸ್ ಏನು ಅಂತ ಗೊತ್ತಾಯ್ತಾ? ಸೊ ಅದಕ್ಕೆ ನಿಮಗೆ ಹೇಳೋದು, ಯಾವಾಗಲೂ ಅಷ್ಟೇ ಮಾರ್ಕೆಟಿಗೆ ನೀವು ಕೊಡಬೇಕಾದ್ರೆ ಕಡಿಮೆ ಪ್ರಮಾಣದಲ್ಲಿ ನಿಮ್ಮ ಲಾಸ್ನ ಕೊಟ್ಟರೆ, ಪ್ರಾಫಿಟ್ನ ನೀವು ಮಾರ್ಕೆಟಿಂದ ಜಾಸ್ತಿ ಪ್ರಮಾಣದಲ್ಲಿ ತಗೊಂಡ್ರೇ ನಿಮಗೆ ಸ್ಟಾಕ್ ಮಾರ್ಕೆಟಲ್ಲಿ ಸ್ಟೆಬಿಲಿಟಿ ಅನ್ನೋದು ಬರೋದು. ಅದನ್ನೇ ನಿಮಗೇನು ಹೇಳ್ತಾರೆ, like stop loss should be limit minimum, target should be bigger ಅಂತ. ಸೊ ಸೇಮೇ ಅಷ್ಟೇ, ನೀವು ಎರಡೂ 1:1 ಮೇಂಟೈನ್ ಮಾಡಿಕೊಂಡ್ರೆ ಅದಕ್ಕಿಂತ ದೊಡ್ಡದೇನಿಲ್ಲ. ಯಾಕೆಂದರೆ ಒಂದು ತಿಂಗಳಲ್ಲಿ 20 ಟ್ರೇಡಿಂಗ್ ಸೆಷನ್ನಲ್ಲಿ ನೀವು 10, 12, 15 ಟ್ರೇಡಿಂಗ್ ಸೆಷನ್ ವಿನ್ ಆಗ್ತೀರಾ ಅಂದರೆ it's more than enough. But it is not like ಇವತ್ತು ನಿಮಗೆ ಲಾಸ್ಟ್ 3 ಡೇಸ್ ಪ್ರಾಫಿಟ್ನ ಒಂದೇ ದಿನ ವ್ಯಾನಿಷ್ ಮಾಡ್ಕೊಳ್ಳೋದಿದೆಯಲ್ಲ, ಅದು ನಿಮ್ಮ ಮೂರ್ಖತನ, ಅದನ್ನು ಬಿಡಬೇಕು ನೀವು. ಓಕೆ, ಈಗ ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ ನೋಡೋಣ. What's happened in Bank Nifty? And moreover ತುಂಬ ಜನ ಕೇಳ್ತಿದ್ರು ಸಪೋರ್ಟ್ ರೆಸಿಸ್ಟೆನ್ಸ್ ಹೇಗೆ ವರ್ಕ್ ಆಗುತ್ತೆ ಅಂತ. ಸಿ, ಸಪೋರ್ಟ್ ರೆಸಿಸ್ಟೆನ್ಸ್ ನೋಡಿ, ಇನ್ನೊಂದು 5 ಆಲ್ಮೋಸ್ಟು ಈ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ಈ ಲೈನ್ ಇರೋಲ್ಲ. I am sure ಈ ಲೈನ್ ಇರೋಲ್ಲ, because ಆ ಲೈನ್ ಆಲ್ರೆಡಿ ಇಲ್ಲಿ ಬಾಟಮಲ್ಲಿ ಡ್ರಾ ಆಗಿದೆ, ಮಾರ್ಕೆಟ್ ಮೂವ್ ಆಗಿದೆ. ಸೊ ಈ ಲೈನು ಮಲ್ಟಿಪಲ್ ಟೈಮ್ ಟೆಸ್ಟ್ ಆಗಿದೆ. ಸೊ ಈ ಲೈನ್ ನೋ ಮೋರ್ ವ್ಯಾಲಿಡ್ ಅಂತ. ಸೊ ಬೇಕಿದ್ರೆ ವೆಯ್ಟ್ ಮಾಡಿ, ಅನದರ್ 1 ಮಿನಿಟ್ ಒಳಗಡೆ ಈ ಲೈನ್ ಎಕ್ಸಿಟ್ ಕ್ಲೋಸ್ ಆಗುತ್ತೆ, because ಮಾರ್ಕೆಟಲ್ಲಿ ಆಲ್ರೆಡಿ ಬಾಟಮಿಗೆ ಸೈಡಿಗೆ ಲೈನ್ ಕ್ರಿಯೇಟ್ ಆಗಿದೆ, ಆದರೂ ಆ ಲೈನ್ ಶಿಫ್ಟ್ ಆಗಿದೆ. ಸೊ ಇದು ಲೈನ್ ಶಿಫ್ಟ್ ಆಯಿತು ಅಂದರೆ next fresh support and resistance ಯಾವ್ದು ಕ್ರಿಯೇಟ್ ಆಗುತ್ತೆ? <coughs> ನೆಕ್ಸ್ಟು ಈ ಲೈನ್ ಏನಿದೆಯಲ್ಲ, ಈ ಲೈನು ಇನ್ನೊಂದು 1 hour 1.5 hour ಒಳಗಡೆ ಇಲ್ಲಿಗೆ ಶಿಫ್ಟ್ ಆಗುತ್ತೆ. ಸಪೋಸ್ ಮಾರ್ಕೆಟ್ ಬ್ರೇಕ್ಔಟ್ ಮಾಡಲಿಲ್ಲ ಅಂದರೆ ಅಲ್ಲಿಗೆ ಶಿಫ್ಟ್ ಆಗುತ್ತೆ. It means sellers ಇಲ್ಲಿ ರೆಡಿ ಇದ್ದಾರೆ, ಇಲ್ಲಿ ಬಯರ್ಸ್ ಮಲ್ಟಿಪಲ್ ಟೈಮ್ ಟೆಸ್ಟ್ ಆಗಿದೆ, ಬಯರ್ಸ್ ಇಲ್ಲಿದ್ದಾರೆ. ಸೊ ಅಲ್ಲಿಗೆ ಮಾರ್ಕೆಟಲ್ಲಿ ಒಂದು ವೈಡ್ ರೇಂಜ್. ಏನಕ್ಕೆ ನಿಮಗೆ ಸೈಡ್ ವೇಸ್ ಬೀಳುತ್ತೆ ಅಂತ ಹೇಳಿದೆ, ಅದೇ ರೀಸನ್ನು <coughs> ಮಾರ್ಕೆಟಲ್ಲಿ ವೈಡ್ ರೇಂಜ್ ಕ್ರಿಯೇಟ್ ಆಗೋದ್ರಿಂದ ನಿಮಗೆ ಮೋಸ್ಟ್ ಪ್ರಾಬಬ್ಲಿ ಸೈಡ್ ವೇಸ್ ಬೀಳ್ಬೋದು ಅನ್ನೋದಕ್ಕೋಸ್ಕರನೇ ನಾನು ನಿಮಗೆ ಹೇಳಿದ್ದು. Okay, another 17 seconds, let's see ಅದು ಹೋಗುತ್ತೆ ಇಲ್ವೋ ಅಂತ ನಿಮಗೆ ಗೊತ್ತಾಗುತ್ತೆ. ಎಷ್ಟು ಫಾಸ್ಟಾಗಿ ಮೂಮೆಂಟ್ನ ಕೊಟ್ಟಿದೆ ನೋಡಿ, ಅದು ಎಷ್ಟು ಫಾಸ್ಟಾಗಿ ಮಾರ್ಕೆಟ್ನ ಮೂಮೆಂಟ್ ಕೊಟ್ಟು ಅಷ್ಟು ಆ ಲೈನ್ ಹೋಗಿದೆ. ನಾನು ನಿಮಗೇನು ಹೇಳಿದೆ, ಆ line going to shift it there, shift ಆಯ್ತು ಆಲ್ರೆಡಿ. ಸೊ ಅದಕ್ಕೆ ಹೇಳಿದ್ದು ನಿಮಗೆ ಲೈನು ಹೇಗೆ ಶಿಫ್ಟ್ ಆಗುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಿರಬೇಕು ಅನ್ನೋದು. ನಾನು ಮಾಡಿರೋದಲ್ಲ ಅದು, it's a programming. ಪ್ರೋಗ್ರಾಮಿಂಗಿಂದ shift ಆಗುತ್ತೆ ಹೊರತು ಮ್ಯಾನ್ಯುವಲಿ ನಾನು ಶಿಫ್ಟ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. Let see Bank Nifty, what's doing in Bank Nifty. Support resistance draw ಆಗಲಿ ನೋಡೋಣ. ಫಸ್ಟು ಬ್ಯಾಂಕ್ ನಿಫ್ಟಿಯಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲಿಗೆ ಬರ್ತವೆ ಅನ್ನೋದು.
ಓಕೆ, ಬ್ಯಾಂಕ್ ನಿಫ್ಟಿಯಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ಗಳು ವೈಡ್ ರೇಂಜಲ್ಲಿದ್ದಾವೆ. So Bank Nifty wide range support resistance ಇರೋದ್ರಿಂದನೇ ಸ್ವಲ್ಪ ಟಫ್ ಆಗಿ ಮೂವ್ ಆಗಿದೆ ಮಾರ್ಕೆಟು. ಸೈಡ್ ವೇಸ್ ಬಿದ್ದಿತ್ತು, ಇಮಿಡಿಯೇಟಾಗಿ ಅಪ್ ಸೈಡು. ಸೊ ನಾನು ಏನು ಟ್ರೇಡ್ ಮಾಡಿದ್ದೀನಿ ಅದೇ ಲೆವೆಲ್ ಟ್ರೇಡ್ ಆಗಿದೆ. ಇಲ್ಲಿ ತನಕ ಬರಬೇಕಿತ್ತು ಬ್ಯಾಂಕ್ ನಿಫ್ಟಿ, ಜಸ್ಟ್ ಮಿಸ್ ಆಗಿದೆ. I feel like selling pressure ಆದ್ದರಿಂದ ಹಿಂದೆನೇ ಬಂದಿರೋದ್ರಿಂದ. ಅದರ್ವೈಸ್ ಬ್ಯಾಂಕ್ ನಿಫ್ಟಿ ಇಲ್ಲಿಗೆ ಟಚ್ ಆಗಂತೂ ಸೆಲ್ಲಿಂಗ್ ಪ್ರೆಷರ್ ಬರುತ್ತೆ ಅನ್ನೋದು ಒಂದು ಹೋಪ್ ಇತ್ತು. ಬಟ್ ಅಲ್ಲಿಂದ ಸಡನ್ ಡೌನ್ ಬಂದಿದೆ, ಸಡನ್ ಅಪ್ ಆಗಿದೆ. ಸೊ ಇವಾಗ ಬ್ಯಾಂಕ್ ನಿಫ್ಟಿ ಏನಾಗುತ್ತೆ, ಅಪ್ ಆ್ಯಂಡ್ ಡೌನ್ ಸೈಡ್ ವೇಸ್ ಬೀಳುತ್ತೆ, ಇನ್ನೇನೂ ಆಗೋಲ್ಲ. ಇವಾಗ ಸೈಡ್ ವೇಸ್ ಮಾರ್ಕೆಟಲ್ಲಿ ಕ್ರಿಯೇಟ್ ಆಗಿದೆ ಮಾರ್ಕೆಟು. ಕಂಪ್ಲೀಟ್ ಸೈಡ್ ವೇಸ್ ಬೀಳೋ ಚಾನ್ಸಸ್ ಕೂಡ ಜಾಸ್ತಿ ಇದೆ. ಆಲ್ರೆಡಿ ಬೈಯರು ಬೈ ಮಾಡ್ಕೊಂಡು ಹೋಗಿದ್ದವರು ಮತ್ತು ಬೆಳಗ್ಗೆನೇ ಇದಾದಮೇಲೆ ಎಂಟ್ರಿಯಾಗಿ ಹೋಲ್ಡ್ ಮಾಡಿದವ್ರು ಯಾರೂ ಇಲ್ಲ ಮಾರ್ಕೆಟಲ್ಲಿ, ಎಲ್ಲ ಸ್ಟಾಪ್ ಲಾಸ್ ತೊಗೊಂಡಿದ್ದಾರೆ. ಸೊ 50,000ಯಿಂದ ಕೆಳಗಡೆ ಮಾರ್ಕೆಟ್ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. 50,000 ಅನ್ನೋದು ಒಂದು ಕ್ರೂಷಿಯಲ್ ಲೆವೆಲ್ ಮಾರ್ಕೆಟಲ್ಲಿ. ಯಾವಾಗಲೂ ರೌಂಡ್ ಫಿಗರ್ ಏನಿರುತ್ತಲ್ಲ ಅದು ಒಂದು ಕ್ರೂಷಿಯಲ್ ಲೆವೆಲ್ ಆಗಿರುತ್ತೆ ಮಾರ್ಕೆಟಲ್ಲಿ. ಸೊ ನಿಮಗೆ ಕ್ರೂಷಿಯಲ್ ಲೆವೆಲ್ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿ ಅಗೇನ್ ಬ್ರೇಕ್ ಡೌನ್ ಮಾಡಿ again it's a kind of retest. ಓಕೆನಾ? ರೀಟೆಸ್ಟ್ ಅಂದರೆ ನಿಮಗೆ ಇಲ್ಲಿಂದ ಕೆಳಗಡೆ ಬರ್ಬೋದಾ? ಬರ್ಲೂಬೋದು, ಮಾರ್ಕೆಟ್ ಇಲ್ಲೇ ಸೈಡ್ ವೇಸ್ ನಿಲ್ಲಬೋದು, ಅಪ್ ಆ್ಯಂಡ್ ಡೌನ್ ಜಿಗ್ಜಾಗ್ಲೂ ಮಾಡ್ಬೋದು. ರೀಸನ್ ಇಷ್ಟೇ, ಆಲ್ರೆಡಿ ಲೈಕ್ ಇಲ್ಲಿಂದ ಬೈಯರ್ಸ್ಗೆ ಮತ್ತು ಇಲ್ಲಿಂದ ಸೆಲ್ಲರ್ಸ್ಗೆ ಇಬ್ಬರಿಗೂ ಮಾರ್ಕೆಟ್ ಮಿಡ್ಡಿಗೆ ಸಿಗ್ತಾಯಿದೆ. ಸೊ ಸ್ಟ್ರ್ಯಾಡಲ್ ಸ್ಟ್ರ್ಯಾಂಗಲ್ ಮಾಡೋರು ಏನಿರ್ತಾರಲ್ಲ, ಅಫ್ಕೋರ್ಸ್ ಇವತ್ತು ಬ್ಯಾಂಕ್ ನಿಫ್ಟಿ ನಿಫ್ಟಿಯಲ್ಲಿ ಎಕ್ಸ್ಪೈರಿ ಏನಿಲ್ಲ, ಬಟ್ ಪ್ರೀಮಿಯಂ ಡಿಕೆ ಅಷ್ಟು ಫಾಸ್ಟಾಗಿ ಸಿಗೋದಿಲ್ಲ. ಲೈಕ್ ಇದನ್ನು ನೋಡ್ಕೊಂಡು ನಿಮಗೆ ಸೆನ್ಸೆಕ್ಸು ಇಲ್ಲ ಬೇರೆದ್ರಲ್ಲಿ, ಈಗ ನಿಮಗೆ ಫಿನ್ ನಿಫ್ಟಿ ಅದಿದ್ರಲ್ಲಿ ನೀವು ಟ್ರೇಡ್ ಮಾಡೋದಕ್ಕೆ ಮಂಗಳವಾರ ಇರೋದ್ರಿಂದ ಎಕ್ಸ್ಪೈರಿ ಫಾಸ್ಟ್ ಡಿಕೆ ಇದ್ದೇ ಇರುತ್ತೆ ಇವಾಗ. ಅದ್ರ ಬೇಸಿಸ್ ಮೇಲೂ ನೀವು ಟ್ರೇಡ್ ಮಾಡ್ಬೋದು, ಬೋತ್ ಆಪ್ಷನ್. ಎಕ್ಸಾಕ್ಟ್ ನಾನೇನು ಹೇಳಿದೆ, ರೀಟೆಸ್ಟ್ ತೊಗೊಂತ 50,000ಯಿಂದ 569 ತನಕ ಮಾರ್ಕೆಟ್ ಬಂದು ಹೋಗ್ತಿದೆ. ಸೊ ಇದನ್ನು ನೀವು ಸ್ಲೋಲಿ ಸ್ಲೋಲಿ ಅರ್ಥ ಮಾಡ್ಕೊಳ್ಳಿ. ಅದೇ ನಿಮಗೆ ನಾನು ನಿಮಗೆ ಇವಾಗಲೂ ಹೇಳ್ತಾ ಇದ್ದೀನಿ, ಗ್ಯಾಪ್ ಅಪ್ ಆಗದಲ್ಲೇ market higher low higher high higher low higher high ಈ ಥರ ಮಾಡ್ಕೊಂಡು ಹೋಗಿದ್ದಿದ್ರೆ I agree ಮಾರ್ಕೆಟಲ್ಲಿ ಈಚ್ ಲೆವೆಲಲ್ಲಿ ಬಯರ್ಸ್ ಆಕ್ಟಿವ್ ಆಗಿ ಎತ್ಕೊಂಡು ಹೋಗ್ತಾರೆ ಅಂತ. ಇಮಿಡಿಯೇಟ್ ಗ್ಯಾಪ್ ಅಪ್ ಆದಾಗ ಅದು ಕಷ್ಟ ಆಗುತ್ತೆ, ಯಾಕೆಂದರೆ ಇರೋ ಬರೋ ಸೆಲ್ಲರ್ಸ್ ವ್ಯಾನಿಷ್ ಆಗ್ತಾರೆ. ಬಯರ್ಸ್ಗೆ ಮತ್ತೆ ಫ್ರೆಶ್ ಸೆಟ್ಟಿಂಗ್ ಆಗೋವರೆಗೂ, ಚಾರ್ಟ್ ಸೆಟ್ ಆಗೋವರೆಗೂ ಬಯರ್ಸ್ಗೂ ಕೂಡ ಹೋಪ್ ಇರಲ್ಲ. ಅದೇ ರೀಸನ್ಗೆ ಯಾರೋ ಬಿಗ್ ಪ್ಲೇಯರ್ ಕಂಪ್ಲೀಟ್ ಸೆಲ್ ಮಾಡಿದ್ದಾನೆ, ಅವನು ಸೆಲ್ ಮಾಡಿರ್ತಾನೆ, ಡೆಫಿನೆಟಾಗಿ ಇಲ್ಲಿಂದ ಬೈ ಮಾಡಿದವ್ರು ಪ್ರಾಫಿಟು ಬುಕ್ ಮಾಡಿರ್ತಾರೆ. ಅದೇ ರೀಸನ್ಗೆ ಎರಡು ಇಷ್ಟು ಫಾಸ್ಟಾಗಿ ಆಗಿರೋದು. ಮಧ್ಯದಲ್ಲಿ ಸಿಗಾಕೊಂಡವನಿಗೆ very tough situation, because retest complete sharp ಸೆಲ್ಲಿಂಗಾಗಿ convert ಆಗಿದೆ ಮತ್ತೆ. ಸೊ ಈ ಲೆವೆಲಿಂದ ಕೆಳಗಡೆ ಮತ್ತೆ ಅಗೇನ್ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ Bank Nifty going to be some more selling pressure ಕೆಳಗಡೆಗೆ. Same way ನಿಫ್ಟಿಯಲ್ಲಿ ಕೂಡ ಏನು ಹೇಳಿದ್ದೀನಿ ಅದೇ ಥರ ಇಲ್ಲಿಂದ ಕೆಳಗಡೆ ಬೈಯಿಂಗ್ ಸೈಡ್ ಹೋಗಬೇಕು ಅಂದರೆ ಈ ಲೆವೆಲ್ ಬ್ರೇಕ್ಔಟ್ ಆಗೋವರೆಗೂ don't expect for buying. Buying already ಮುಗ್ದೋಗಿದೆ ಮಾರ್ಕೆಟಲ್ಲಿ. It's a picture perfect pull back side ಮಾರ್ಕೆಟಾಗಿ create ಆಗ್ತಾಯಿದೆ. ಓಕೆ, ಯಾರು ಕಲಿಬೇಕು ಅನ್ನೋರಿದ್ರೆ ಇವತ್ತಿಂದು ನಂದು 30 days learning class join ಆಗಿ ಕಲೀರಿ, ಕಲಿಯೋ ಕಡೆ ಫೋಕಸ್ ಮಾಡಿ, ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. Okay, thank you all, happy weekend.